ಜೈ ಭೀಮ್ ಬಂಧುಗಳೇ, ಏನು ಕೋಲಾರ ಜಿಲ್ಲಾದ್ಯಂತ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದೇ ತಿಂಗಳು ಹದಿನೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬಂದನ್ನ ಆ, ಸ್ವಯಂ ಘೋಷಿತ ಬಂದನ್ನ ಹಮ್ಮಿಕೊಂಡಿರುವಂತ ಕಾರಣ ಏನಂತಂದ್ರೆ, ಏನು ಇದೇ ತಿಂಗಳು ಆರು ತಾರೀಕು ಈ ದೇಶದ C J justice justice Chief Justice of India B R Gavai ಅವರ ಮೇಲೆ ಒಬ್ಬ ಮನುವಾದಿ ಸಿದ್ಧಾಂತವನ್ನ ಉಳ್ಳಂತಹ ವಕೀಲ ರಾಕೇಶ್ ಕಿಶೋರ್ ಅನ್ನಂತ ಒಂದು ಶೂವನ್ನ ಎಸೆದಿರುವಂತಹ ಒಂದು ಘಟನೆಯ ಬಗ್ಗೆ ಖಂಡಿಸಿ, ಈ ಘಟನೆಗೆ ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ಆಗಿರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಆ, ಕೇಂದ್ರದ ಗೃಹ ಮಂತ್ರಿಗಳಾಗಿರ್ಬೋದು, ಬಿಜೆಪಿಯ ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಆರ್ ಎಸ್ ಎಸ್ ನ ಹಿಂದೂ ನಾವೆಲ್ಲ ಒಂದು ಅಂತ ಹೇಳುವಂತಹ ಹಿಂದುತ್ವವಾದಿಗಳಾಗಿರ್ಬೋದು, ಯಾರು ಕೂಡ ಇದುವರೆಗೆ ಈ ಘಟನೆಯ ಬಗ್ಗೆ ಧ್ವನಿ ಎತ್ತದೇ ಇರುವಂತದ್ದನ್ನ ಖಂಡಿಸಿ ನಾವು ಹದಿನೇಳನೇ ತಾರೀಕಂದು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಕೆಜಿಎಫ್ ತಾಲೂಕಿನ ಎಲ್ಲಾ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಬಂದನ್ನ ಹಮ್ಮಿಕೊಳ್ತಾ ಇದ್ದೇವೆ.
ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಪೀಠಕ್ಕೆ ಶೂ ಎಸೆತ ಘಟನೆಯನ್ನು ಖಂಡಿಸಿ ಕೋಲಾರ ಜಿಲ್ಲೆ ಅತ್ಯಂತ ಸ್ವಯಂ ಸ್ವಯಂ ಪ್ರೇರಿತವಾಗಿ ಒಂದು ಕರೆ ಕೊಡ್ಬೇಕಂತೇಳಿ ಸಾರ್ವಜನಿಕರಲ್ಲಿ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಅಂಗಡಿಗಳು ಮತ್ತು ಮುಂಗಟ್ಟುಗಳನ್ನು ಕೂಡ ಸ್ವಯಂ ಪ್ರೇರಿತವಾಗಿ ಯಾರು ಸಂವಿಧಾನಕ್ಕೆ ಗೌರವ ಕೊಡ್ತಾರೋ, ಈ ದೇಶದಲ್ಲಿ ಸಂವಿಧಾನ ಇಲ್ಲ ಅಂದ್ರೆ ನಾವು ಬದುಕೋದೇ ಕಷ್ಟ. ಇವತ್ತು ಈ ಭಾರತ ದೇಶದಲ್ಲಿ ಸಂವಿಧಾನ ಇಲ್ಲ ಅಂದ್ರೆ ಎಲ್ಲ ಸಂವಿಧಾನದಿಂದ ನಾವು ಎಲ್ಲವನ್ನು ಪಡ್ಕೊಳ್ಳೋ ರೀತಿಯಲ್ಲಿ ಕೂಡ ನಾವು ಪ್ರಜೆಗಳಾಗಿ ಬದುಕ್ತಾ ಇದೀವಿ. ಅದಕ್ಕೆ ಎಲ್ಲ ಎಲ್ಲ ಪ್ರಜೆಗಳು ಕೂಡ ನಾಳೆ ಹದಿನೇಳನೇ ತಾರೀಕು ಬೆಳಗ್ಗೆ ಆರರಿಂದ ಅಂಗಡಿಗಳು ಮತ್ತು ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಅವರು ಮತ್ತು ಎಲ್ಲ ಎಲ್ಲ ಕೂಡ ಸ್ವಯಂ ಪ್ರೇರಿತವಾಗಿ ಬಂದನ್ನು ಮಾಡ್ಬೇಕಂತೇಳಿ ನಮ್ಮ ಎಲ್ಲಾ ಕೂಡ ದಲಿತ ಪರ ಸಂಘಟನೆಗಳು ಒಂದು ಕರೆಯನ್ನು ಕೊಡ್ತಾ ಇದೀವಿ. ಇದಕ್ಕೆ ಎಲ್ಲ ಕೂಡ ನಾವು ತಲೆಬಾಗಿ ನಾವು ಎಲ್ಲರೂ ಕೂಡ ಒಟ್ಟಿಗೆ ನಾವು ಭಾರತ ಸಂವಿಧಾನಕ್ಕೆ ಗೌರವ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡ್ವಿ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್. ನಮ್ಗೆಲ್ಲ ತಿಳಿರ್ತಕ್ಕಂಥ ವಿಷಯ ಇದು. ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಪೀಠಕ್ಕೆ ಶೂ ಎಸೆದ ಘಟನೆಯನ್ನು ನಾವೆಲ್ಲ ಖಂಡಿಸ್ತಾ ಇದ್ದೇವೆ. ಅಂದ್ರೆ ಎಲ್ಲಾ ಸಂಘಟನೆಗಳ ಪರವಾಗಿ ಕೋಲಾರಲ್ಲಿ ಹದಿನೇಳನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಇದನ್ನ ಅಘೋಷಿತ ಬಂದು ಆಚರಣೆ ಮಾಡ್ತಾ ಇದ್ದಾರೆ ಸ್ವಯಂ ಘೋಷಿತವಾಗಿ. ಕರ್ನಾಟಕದ ಮೂರನೇ ಅಂಗ ಮತ್ತು ಸಂವಿಧಾನ ಸಂರಕ್ಷಣೆ ಹೊಣೆಗಾರಿಕೆ ನಿರ್ವಹಿಸುತ್ತಿರುವ ಭಾರತದ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರ ಪೀಠಕ್ಕೆ ಸನಾತನವಾದಿ ಮನಸ್ಸಿನ ವಕೀಲ ರಾಕೇಶ್ ಕಿಶೋರ್ ಕಲಾಪ ನಡೆಸುವ ಸಮಯದಲ್ಲಿ ಶೂ ಎಸೆದು ಸರ್ವೋಚ್ಚ ನ್ಯಾಯಾಲಯ ಪೀಠಕ್ಕೆ ಪ್ರಜಾಪ್ರಭುತ್ವದ ಆತ್ಮವಾದ ಸಂವಿಧಾನಕ್ಕೆ ಹಾಗೂ ಭಾರತದ ನೂರ ನಲವತ್ತು ಕೋಟಿ ಜನತೆ ಮತ್ತು ಸಾರ್ವಭೌಮತ್ವಕ್ಕೆ ಮಾಡಿದ ಅಪಮಾನ ಇದಾಗಿದೆ. ಆದ್ರಿಂದ ಎಲ್ಲರೂ ನಾಳೆ ಹದಿನೇಳನೇ ತಾರೀಕು ಭಾಗವಹಿಸಿ ಆ ಘಟನೆಯನ್ನ ಮಾಡ್ತಕ್ಕಂಥ ಖಂಡಿಸಿ ಏನು ಹದಿನೇಳನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಏನು ಬಂದ್ ಕರೆ ಮಾಡಿದ್ದಾರೆ, ಅದಕ್ಕೆ ಎಲ್ಲರೂ ಭಾಗವಹಿಸಿ ಬಂದನ್ನು ಯಶಸ್ವಿ ಮಾಡಿಸಬೇಕಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಕರೀತಾ ಇದ್ದೀವಿ ಅಂತಂದ್ರೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಸರ್ ಅವರಿಗೆ ಆಗಿರ್ತಕ್ಕಂಥ ಅವಮಾನ, ನಮ್ಮ ದೇಶದ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ ಮತ್ತು ನಮ್ಮ ಸಂವಿಧಾನಕ್ಕೆ ನಮ್ಮ ಸಂವಿಧಾನದ ಮೇಲೆ ಶೂ ಎಸೆದಿರ್ತಕ್ಕಂಥ ಒಂದು ಅವಮಾನ ಅಂತ ನಾವು ಅಭಿಪ್ರಾಯ ಪಡ್ತಾ ಇದ್ದೀನಿ. ಆದ್ರಿಂದ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ನಮ್ಮ ಜನಪರ ಸಂಘಟನೆಗಳು ಸ್ವಯಂ ಪ್ರೇರಿತವಾಗಿ ಬಂದನ್ನ ಮಾಡೋದಕ್ಕೆ ಮುಂದೆ ಬರ್ಬೇಕು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಕೆಲವು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಸ್ವಯಂ ಘೋಷಿತ ಬಂದನ್ನು ಎಲ್ಲ ಪ್ರಗತಿಪರ ಸಂಘಟನೆಗಳ ಹೋರಾಟ ಮುಖಾಂತರ ಬಂದ್ ಮಾಡಲಿಕ್ಕೆ ಕೊಟ್ಟಿದೆ ಎಲ್ಲರೂ. ಹಾಗಿರುವಾಗ ಪ್ರಜಾಪ್ರಭುತ್ವ ಮೂರನೇ ಅಂಗ ಸಂವಿಧಾನ ಸಂರಕ್ಷಣೆ ಹೊಣೆಗಾರಿಕೆ ತೋರಿಸುತ್ತಿರುವ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶ ಬಿ ಆರ್ ಗವಾಯಿ ಅವರು ಪೀಠಕ್ಕೆ ಸಂವಿಧಾನದ ಒಬ್ಬ ಲಾಯರ್ ಆಗಿ ಎಲ್ ಎಲ್ ಬಿ ಮಾಡಿದ್ದು ಮತ್ತು ಎಲ್ಲ ವೃತ್ತಿನವರ ತರ ಮಾಡಿದ್ರು ಸರ್ವತೆ ಇತ್ತು. ಇವರು ಲಾಯರ್ ಆಗಿದ್ದು ಬೇಕಾಗಿ ನಮ್ಮ ಜಾತಿ ಬಗ್ಗೆನೂ ಎಲ್ಲಾ ಜಾತಿಯವರ ನೂರ ನಲವತ್ತು ಕೋಟಿ ಜನಕ್ಕೆ ಅವಮಾನ ಮಾಡ್ದಂಗೆ ತರ ನಮ್ಗೆಲ್ಲ ಅವಮಾನ ಮಾಡಿದ್ದಾರೆ. ಅದಕ್ಕೆ ಇದೇ ತರ ಬೇರೆ ಯಾವುದಕ್ಕೂ ಕಾರಣಕ್ಕೂ ನಾವು ಎಲ್ಲ ಬಿಡಬಾರ್ದು. ಇಲ್ಲ ಇವ್ರನ್ನ ಇಡೀ ದೇಶದನ್ನೇ ಗಡಿಪಾರು ಮಾಡಬೇಕು ಮತ್ತು ಅವ್ರ ಮೇಲೆ ಕೇಸುಗಳನ್ನು ಹಾಕ್ಬೇಕಂತ ನಮ್ಮ ಪ್ರಗತಿಪರ ಸಂಘಟನೆಯ ಮುಖಾಂತರ ನಾನು ಬೇಡ್ಕೊಳ್ಳುತ್ತಿದ್ದೇನೆ.
ಖಂಡಿಸುತ್ತಾ ನಮ್ಮ ಹೆಣ್ಣು ಮಕ್ಕಳು ಸಹ ಈ ಘಟನೆಗೆ ಮಹಿಳಾ
ಮಹಿಳಾ ಸಂಘಟನೆ ಮಹಿಳಾ ಸಂಘಟನೆ.
ಫ್ರಂಟ್ ಕಂಡ ಮುಡ್ಸ್ಪೆಟ್ರ ಅದೇಗಂತ.
ಸಂಘಟನೆ ಬಂದಿಗೆ ಆಹ್ವಾನ ಮಾಡುತ್ತೆ. ನಾವು ಎಲ್ಲರೂ ಕೈ ಜೋಡಿಸಿ ಬಂದನ್ನು ಯಶಸ್ವಿಗೊಳಿಸ್ಬೇಕಂತ ಎಲ್ಲ ಪ್ರೇರಣೆ ಮಾಡಿಕೊಂಡು ನಾವು ಈ ಘಟನೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಏನು ನಮ್ಮ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಆದಂತ ಬಿ ಆರ್ ಗವಾಯಿರವರ ಪೀಠಕ್ಕೆ ಶೂ ಎಸೆದ ಘಟನೆ ಖಂಡಿಸಿ ಏನ್ ಸೇರಿದ್ದೇವೆ ಈ ಒಂದು ಮಾಧ್ಯಮ ಮೂಲಕ ತಿಳಿಸಿದೇನೆಂದ್ರೆ, ನಮ್ಮ ದೇಶ ಸಂಸ್ಕೃತಿ ನಾಡು, ಅನ್ಯ ಧರ್ಮಗಳ ಬೀಡು, ಅದ ಅದೇ ರೀತಿಯಾಗಿ ಬಂದ್ಬಿಟ್ಟು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಮುಂದುವರಿಯುತ್ತಾ ಒಳ್ಳೆಯ ಕೀರ್ತಿ ಪತಾಕೆ ನಾರಿಸುತ್ತಿರುವ ಈ ಒಂದು ದೇಶದಲ್ಲಿ ಇಂಥ ಒಂದು ಕೃತ್ಯಹೀನದ ಘಟನೆ ನಡೆದಿರೋದು ತುಂಬಾ ಖಂಡನೀಯ ಆಗಿರ್ತದೆ. ದಯವಿಟ್ಟು ಹೇಳೋದಿಷ್ಟೇನಪ್ಪಾ ಅಂದ್ರೆ, ಯಾರು ಈ ಒಂದು ಘಟನೆಗೆ ಮುಖ್ಯ ಕಾರಣರಾಗಿರ್ತಾರೋ ಅವರ ವಿರುದ್ಧ ಖಂಡಿಸಿ ಏನಪ್ಪಾ ಅಂದ್ರೆ, ಹದಿನೆಂಟನೇ ತಾರೀಕು ಶುಕ್ರವಾರ ನಮ್ಮ ಕೋಲಾರ ಜಿಲ್ಲಾದ್ಯಂತ ಬಂದನ್ನು ಕರೆ ಮಾಡ್ತಾ ಇದ್ದೇವೆ. ಆ ಒಂದು ಬಂದ್ಗೆ ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟ ಪದಾಧಿಕಾರಿಗಳಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ನಾಗರಿಕ ಬಂಧುಗಳಾಗಿರ್ಬೋದು, ದಯವಿಟ್ಟು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತ ಒಂದು ಕೃತ್ಯ ಅಂದ್ರೆ ಇದು ಸಣ್ಣದಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ದೊಡ್ಡದಾಗಿ ಆ ಆಗೋದಕ್ಕೆ ನಾವು ಬಿಡಬಾರ್ದು. ನಮ್ಮ ಸಂವಿಧಾನ ಏನಿದೆ ಆ ಒಂದು ವಿಧಿಯ ಕಾನೂನು ಕಟ್ಟಣಗಳಲ್ಲಿ ಯಾವುದೇ ಒಂದು ಸಮಾಜ ಕಟ್ಟಕಡೆಯ ವ್ಯಕ್ತಿಗೂ ತಿಳಿಸಬೇಕು. ಆ ಒಂದು ಕಾನೂನು ರೀತಿಯಲ್ಲಿ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಏನಿದೆಯಪ್ಪ ಅಂದ್ರೆ ಆ ವ್ಯಕ್ತಿ ಯಾರು ಈ ಒಂದು ಅನ್ಯಾಯ ಕೆಲಸ ಮಾಡಿರ್ತಾರೋ ಅವ್ರಿಗೆ ಸರಿಯಾದ ಗುಣಪಾಠವನ್ನು ಮಾಡುವ ಮುಖಾಂತರ ಈ ಒಂದು ಬಂದನ್ನು ಆ ಸ್ವಯಂ ಪ್ರೇರಿತವಾಗಿ ಪ್ರತಿಯೊಂದು ಆ ನಾಗರಿಕ ಬಂಧು ಕೆಜಿಎಫ್ ತಾಲೂಕಿನಲ್ಲಿ ಸ್ವಯಂ ಪ್ರೇರಿತವಾಗಿ ಕೈ ಜೋಡಿಸಿ ಯಶಸ್ವಿ ಮಾಡಬೇಕಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ ಬಂಧುಗಳೇ.
ಕೋಲಾರ ಜಿಲ್ಲಾದ್ಯಂತ ಸ್ವಯಂ ಪ್ರೇರಿತ ಬಂದನ್ನ ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ,
ತೋರಿಸ್ರಿ.
ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಅವರಿಗೆ ಅಪಮಾನ ಮಾಡುವನ್ನ ಖಂಡಿಸಿ ಈ ಕೋಲಾರ ಜಿಲ್ಲೆಯಾದ್ಯಂತ ಬಂದನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಯಾಕೋ ಮಾಹಿತಿ ಇಲ್ಲ.
ಈ ದೇಶ ಯಾವ ದಿಕ್ಕಿಗೆ ಹೊರಡ್ತಾ ಇದೆ ಅನ್ನೋದನ್ನ ಅರ್ಥ ಆಗ್ತಾ ಇಲ್ಲ. ಇದು ಕೇವಲ ಬಿ ಆರ್ ಗವಾಯಿ ಅವರಿಗೆ ಆಗಿರುವ ಅವಮಾನ ಅಲ್ಲ, ಇದು ಇಡೀ ನಮ್ಮ ದೇಶಕ್ಕೆ, ನಮ್ಮ ಈ ಸಂವಿಧಾನಕ್ಕೆ ಆಗಿರುವಂತಹ ಅವಮಾನ ಇದು. ಅದರಿಂದ ಈ ವಿಚಾರವನ್ನ ಖಂಡಿಸಿ ಹದಿನೇಳನೇ ತಾರೀಕು ನಮ್ಮ ಕೆಜಿಎಫ್ ತಾಲೂಕಲ್ಲಿ ಬಂದ್ ಆಚರಣೆ ಮಾಡುವ ಮಾಡುವುದು ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ನಿನ್ನೆ ಕೆಜಿಎಫ್ ಅಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡಿ ಅಲ್ಲಿಂದ ಇವತ್ತು ಬೇತ್ಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾಳೆ ಬೆಳಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಕೆಜಿಎಫ್ ಇಂದ ನಮ್ಮ ಇಡೀ ನಮ್ಮ ತಾಲೂಕು ಬೈಕ್ ರ್ಯಾಲಿಯನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ನಾವು ಬಂದನ್ನ ಪ್ರಚಾರ ಮಾಡುವವರ ಸಲುವಾಗಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂತ ಇದ್ದೀವಿ. ಅದೇ ರೀತಿ ಹದಿನೇಳನೇ ತಾರೀಕು ಅಷ್ಟೇ ಭಾರಿ ಕಟ್ಟುನಿಟ್ಟಾಗಿ ಬಂದನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮ ದಲಿತ ಮುಖಂಡರಂತ ಹಿರಿಯರಾದಂತಹ ನಮ್ಮ ಕೆಂಚಣ್ಣವರು ಮಾತಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ.
ಆತ್ಮೀಯ ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಏನೊಂದು ನಾವು ಈ ಪ್ರೆಸ್ ಮೀಟ್ ಅನ್ನ ಕರೆದಿರ್ತಕ್ಕಂಥ ಉದ್ದೇಶ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಹಾಗೂ ಮಾಧ್ಯಮ ಮಿತ್ರರಿಗೆ ಈಗ ನಾವು ಎಲ್ಲ ಈಗ
ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲಾ ಸಂಘಟನೆ ಮುಖಂಡರುಗಳು ಇಲ್ಲಿ ಸೇರಿ ಆ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ಬಿ ಆರ್ ಗವಾಯಿ ಸಾಹೇಬ್ರವ್ರನ್ನ ಆ, ಅತ್ಯಂತ ಹೀನಾಯವಾಗಿ ಅವರು ಖಂಡಿಸಿ ಖಂಡಿಸಿರ್ತಕ್ಕಂಥ ಸನಾತನವಾಗಿ ಆತನ ವಿರುದ್ಧವಾಗಿ ಸಮುದಾಯಗಳ ಸಮುದಾಯಗಳೇ ಅಲ್ಲ, ಎಲ್ಲಾ ದೇಶ ಪ್ರೇಮಿಗಳು, ಮಾನವತಾ ಪ್ರೇಮಿಗಳು, ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯು ನಾವೇನು ಜೀವನ ನಡೆಸ್ತಾ ಇದ್ದೀವಿ, ನಾವೇನು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ, ಇದಕ್ಕೆಲ್ಲ ಮೂಲ ಕಾರಣ ಆಗಿರ್ತಕ್ಕಂಥ ಸಂವಿಧಾನ ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಬಂದಿರತಕ್ಕಂಥ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರನ್ನ ಅವಮಾನಿಸಿ ಈಗಲೂ ಸಹ ಎಲ್ಲಾ ಸನಾತನವಾದಿಗಳು ಕೆಲವು ಅಲ್ಲಲ್ಲಿ ಫೇಸ್ಬುಕ್ಗಳಲ್ಲಿ ಅಲ್ಲೂ ವಾಟ್ಸಪ್ಗಳಲ್ಲೂ ಸಹ ಈ ಒಂದು ಅಂಬೇಡ್ಕರ್ ಅನುಯಾಯಿಗಳನ್ನ ಹೀನಾಯವಾಗಿ ಖಂಡಿಸಿರುವುದನ್ನ ನಾವು ಖಂಡಿಸ್ತಾ ಜಿಲ್ಲಾ ಜಿಲ್ಲಾ ಬಂದನ್ನ ಹದಿನೇಳನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಆಯಾಯ ತಾಲೂಕುಗಳಲ್ಲಿ ನಾವು ಬಂದನ್ನ ಆಚರಿಸಲಿಕ್ಕೆ ಎಲ್ಲರೂ ಸಹ ನಾವು ಸಹಮತವನ್ನ ವ್ಯಕ್ತಪಡಿಸ್ತಾ ಈಗ ನಾಳೆ ಬೈಕ್ ರ್ಯಾಲಿ ಏನಿದೆ ಆ ಬೈಕ್ ರ್ಯಾಲಿಗೆ ಎಲ್ಲರೂ ಸಹ ಸಹಮತ ಕೂಡಿಸಿ ಬೈಕ್ ರ್ಯಾಲಿಯಲ್ಲಿ ನಾವು ಎಲ್ಲ ಪ್ರಚಾರ ಮಾಡಿಕೊಂಡು ನಾಳೆದ್ದು ಹದಿನೇಳನೇ ತಾರೀಕು ಈ ಒಂದು ಬಂದನ್ನ ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿ ಬಂದನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲರೂ ಕೈ ಜೋಡಿಸಿದ್ದೀವಿ, ನಾವು ಸಹ ಇದಕ್ಕೆ ಕೈ ಜೋಡಿಸಿದ್ದೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತನಾಡಕ್ಕೆ ಅನು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಹಪಾಠಿಗಳಿಗೆ ವಂದಿಸ್ತಾ ಜೈ ಭೀಮ್, ಜೈ.
ಕಿಶೋರ್ಗೆ ಹಾಕಿ ಧಿಕ್ಕಾರ, ಸುಪ್ರೀಂ ಕೋರ್ಟ್ ಲಾಯರ್ಗೆ ಕಿಶೋರ್ ರಾಕೇಶ್ಗೆ ಹಾಕಿ ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್. ಬಂಧುಗಳೇ, ಏನ್ ಇವತ್ತಿನ ದಿನ ಕೋಲಾರ ಜಿಲ್ಲಾದ್ಯಂತ ಬಂದನ್ನ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಕೆಜಿಎಫ್ ತಾಲೂಕಿದಂತ ಎಲ್ಲಾ ಜನಪರ ಒಕ್ಕೂಟ ಸಂಘಟನೆ ಒಕ್ಕೂಟದಿಂದ ನಮ್ಮ ಕೆಜಿಎಫ್ ತಾಲೂಕು ಬೇತಮಂಗಲ ಹೋಬಳಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದುಗಡೆ ಈ ಮಾಧ್ಯಮ ಮುಖಾಂತರ ಬೇತಮಂಗಲಗೆ ಎಲ್ಲಾ ಗ್ರಾಮಗಳಿಗೆ ವಿಷಯ ಮುಟ್ಟಿಸ್ತಾ ಇದ್ದೀವಿ. ಹದಿನೇಳನೇ ತಾರೀಕು ನಾಳೆ ಬೈಕ್ ರ್ಯಾಲಿ ಪ್ರಚಾರ ಹಮ್ಮಿಕೊಂಡಿದ್ದೀವಿ, ನಾಳೆ ಪ್ರಚಾರ ಮಾಡ್ತೀವಿ. ಹದಿನೇಳನೇ ತಾರೀಕು ಬಂದು ಕೆಜಿಎಫ್ ತಾಲೂಕು ಹದಿನೇಳನೇ ತಾರೀಕು ಬಂದ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ಈ ಈ ಸುಪ್ರೀಂ ಕೋರ್ಟ್ ಏನು ಈ ಕೆ ಲಾಯರ್ ರಾಕೇಶ್ ಕಿಶೋರ್ ಇದ್ದಾನಲ್ಲ, ಅವರು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಬಿ ಆರ್ ಗವಾಯಿ ಸಾಹೇಬ್ರಿಗೆ ಅವರು ಪೀಠಕ್ಕೆ ವಾದಾಪವಾಸ ಕಲಾಪದಲ್ಲಿ ವಾದವಾದ ಮಾಡ್ತಾ ಇರುವಾಗ ಶೂ ಎಸೆದ ವಿಷಯ ಖಂಡಿಸಿ ಅವರಿಗೆ ಧಿಕ್ಕಾರ ಛೀಮಾರಿ ಕಾಗಿರಿ ಉಗಿತ ಆ ರಾಕೇಶ್ ಕಿಶೋರ್ಗೆ ಲಾಯರ್ಗೆ ಧಿಕ್ಕಾರ ಹಾಕುತ್ತಾ ಎಲ್ಲ ನಮ್ಮ ಜೈ ಭೀಮ್ ಬಂಧುಗಳ ಮುಖಾಂತರ ಕೆಜಿಎಫ್ ತಾಲೂಕನ್ನ ಹದಿನೇಳನೇ ತಾರೀಕು ಬಂದ್ ಕೊಡ್ತಾ ಇದ್ದೇವೆ. ದಯವಿಟ್ಟು ನಾಗರಿಕ ಬಂಧುಗಳು ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಂದು ಈ ಬಂದ್ಗೆ ಸಹಕರಿಸಬೇಕು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬಂಧವನ್ನು ಪ್ರಕಟಿಸಲಾಗಿದೆ. ದಯವಿಟ್ಟು ಎಲ್ಲಾ ನಮ್ಮ ಕೆಜಿಎಫ್ ನಾಗರಿಕ ಬಂಧುಗಳನ್ನ ಈ ಬಂದ್ಗೆ ಸ್ವಯಂ ಪ್ರೇರಿತವಾಗಿ ಬಂದು ಸಹಕರಿಸಬೇಕೆಂದು ನನ್ನ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನ್ಯಾಯಾಂಗವನ್ನ ಪ್ರಶ್ನೆ ಮಾಡ್ತಾ ಇರುವಂತಹ, ಅವಮಾನಿಸ್ತಾ ಇರುವಂತಹ ಪ್ರತಿಯೊಬ್ಬ ಕಿಡಿಗೇಡಿಗೂ ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಈ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಹದಿನೇಳನೇ ತಾರೀಕು ನಡೆಯುವಂತ ಬಂದ್ಗೆ ಈ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಆಟೋ ಚಾಲಕರು, ಚಾಲಕ ಸಂಘಟನೆಗಳು, ಮತ್ತೆ ಅಂಗಡಿ ಮುಗ್ಗಂಟುಗಳ ಮಾಲೀಕರು, ಮತ್ತೆ ವ್ಯಾಪಾರ ಸಂಘದ ಮಾಲೀಕರು ಇರ್ಬೋದು, ಮತ್ತೆ ಅಸಂಘಟಿತ ಸಂಘಟನೆಗಳ ಒಂದು ಒಕ್ಕೂಟ ಇರ್ಬೋದು, ಎಲ್ಲ ಕೂಡ ಒಮ್ಮತದಿಂದ ಈ ಒಂದು ಬಂದ್ ಸಹಕರಿಸಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಬಂದಿನ ವಿಚಾರವಾಗಿ ನಾಳೆ ಹದಿನೈದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೆಜಿಎಫ್ ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಕ್ ನಿಂದ ನಾವು ಬೈಕ್ ರ್ಯಾಲಿಯನ್ನ ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಎಲ್ಲ ದೇಶದ ಸಂವಿಧಾನದ ಪರ, ನ್ಯಾಯಾಂಗದ ಪರ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಬ್ಬ ಸಂಘ.